ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಘಟಕ ಉದ್ಘಾಟನೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಘಟಕ ಭಟ್ಕಳ ತಾಲೂಕಾ ಮಹಿಳಾ ಘಟಕವನ್ನು ಭಟ್ಕಳ ತಾಲೂಕಿನ ತಲಗೋಡ್ ಗ್ರಾಮದಲ್ಲಿ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರ್ ಗೊಂಡ ಮಾತನಾಡುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣವು ನಾಡು, ನುಡಿ, ನೆಲ, ಜಲ ಅಲ್ಲದೆ ಸಾರ್ವಜನಿಕವಾಗಿ, ಶೈಕ್ಷಣಿಕವಾಗಿ ಸೇವೆ ಮಾಡುತ್ತಾ ಬಂದಿದೆ. ಈ ಸಂಘಟನೆಯನ್ನು ಸದಾ ನಾವು ಉಳಿಸಿ ಮತ್ತಷ್ಟು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ಒಂದು ಆದರ್ಶ ಸಂಘಟನೆಯಾಗಿ ರಚನೆ ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಅವಶ್ಯಕತೆ, ಅನಿವಾರ್ಯತೆ ಇದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರಿ ಎನ್ಗೊಂಡ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು ಹಾಗೂ ತಾಲೂಕು ಘಟಕದ ಅಧ್ಯಕ್ಷರಾಗಿ ಪ್ರೇಮ ಅಣ್ಣಪ್ಪ ನಾಯ್ಕ್, ಉಪಾಧ್ಯಕ್ಷರಾಗಿ ಲಕ್ಷ್ಮೀ ತಿಮ್ಮಪ್ಪ ಗೊಂಡ, ಕಾರ್ಯದರ್ಶಿಯಾಗಿ ಲಕ್ಷ್ಮೀ ನಾರಾಯಣಗೊಂಡ, ಸಹ ಕಾರ್ಯದರ್ಶಿಯಾಗಿ ಗೀತಾ ಮಹಾದೇವ್ ಗೊಂಡ, ಸಂಚಾಲಕಿಯಾಗಿ ಸುಮಿತ್ರ ಕೃಷ್ಣ ಗೊಂಡ, ಸಂಘಟನಾ ಕಾರ್ಯದರ್ಶಿಯಾಗಿ ಮಾದೇವ್ ವಿಠಲ್ ನಾಯ್ಕ್, ತಲಗೋಡು ಗ್ರಾಮದ ಘಟಕದ ಅಧ್ಯಕ್ಷರಾಗಿ ಭಾರತಿ ಯಶೋಧರ ಗೊಂಡ, ಘಟಕ ಉಪಾಧ್ಯಕ್ಷರಾಗಿ ಜಟ್ಟಮ್ಮ ಕರಿಯಪ್ಪ ನಾಯ್ಕ್, ಸಹ ಕಾರ್ಯದರ್ಶಿಯಾಗಿ ಲಕ್ಷ್ಮೀ ಗೋವಿಂದ ನಾಯ್ಕ್ ಹಾಗೂ ಸದಸ್ಯರುಗಳಾದ ಪದ್ಮಾವತಿ ವಿ ನಾಯ್ಕ್, ಮಾದೇವಿ ವಿ ನಾಯ್ಕ್, ಮಾಸ್ತಮ್ಮ ಬಿ ಗೊಂಡ, ಸುಧಾ ರಾಮಗೊಂಡ, ಈರಮ್ಮ ಎಸ್ ಗೊಂಡ, ಮಾಸ್ತಮ್ಮ ಜೆ ನಾಯ್ಕ್, ಕುಪ್ಪು ಕೆ ಗೊಂಡ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.